ನೋಡೋ ನೋಡಿ ಗುರು, ಗವಿಕೆರೆ ಜಡೆ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಕಾಳಮ್ಮನವರ ದೇವಸ್ಥಾನಕ್ಕೆ ಹೋಗೋದು ಈಗ, ಓಕೆನಾ? ನೋಡ್ಬೋದು. ಈ ಸೈಟ್ ಹೋದರೆ ಮಳವಳ್ಳಿಗೆ ಹೋಗುತ್ತೆ, ನಾವು ಈ ಕಡೆ ಬಂದರೆ ಬೆಂಗಳೂರು ಹೋಗುತ್ತೆ. ಓಕೆ, ಇವಾಗ ನಾವು ಆಫ್ ರೋಡಲ್ಲೇ ಈ ದೇವಸ್ಥಾನ ನೋಡ್ಕೊಬರೋಣ ಒಂದು ರೌಂಡ್. ಚೆನ್ನಾಗಿದೆ ನೋಡಿ ಹೆಂಗೈತೆ, ಬಂಡೆಗಳ ಮೇಲೆಲ್ಲ ಚೆನ್ನಾಗೈತೆ ಪ್ಲೇಸು. ಓಕೆ, ಆಫ್ ರೋಡ್ ಇದು. ದೇವಸ್ಥಾನ ಓಪನ್ ಇದೆಯೋ ನನಗಂತೂ ಗೊತ್ತಿಲ್ಲ ಗುರು, ಅದಂತೂ ಹೇಳ್ಬಿಡ್ತೀನಿ. ದೇವಸ್ಥಾನ ಓಪನ್ ಇದೆ ಅಂತ ಗೊತ್ತಿಲ್ಲ. ಗಾಡಿ ಎತ್ತುತ್ತಾ ಗುರು ಇದರಲ್ಲಿ? ಒಬ್ಬೊಬ್ಬ ಏನು ಹಿಂಗೈತಿದು? ಹಳ್ಳುಮ್ಮ ನೋಡು ಗುರು, ಹಳ್ಳುಮ್ಮ ಹಳ್ಳುಮ್ಮ, ಮರಿ ಮರಿ. ಏ ಬರ್ಬೇಡ್ರಪ್ಪ ಅಡ್ಡ. ಏಯ್ ಅಯ್ಯೋ ಏ ಏಯ್ ಒಬ್ಬ ಆಫ್ ರೋಡ್ ಹತ್ತಲ್ಲ ಏನೋ ಅಂತಪ್ಪ. ಏ ಪಾಪಸ್ಕೊಳ್ಳಿ ಹಣ್ಣು, ಹಣ್ಣಿಲ್ಲ ಗುರು, ಕಾಯಿ ಎಲ್ಲ ಕಾಯಿ ಗುರು, ಹಣ್ಣೆಲ್ಲ ಆಗೈತೆ ಅರಳೆ.
ಹೆಂಗೆ ತಿನ್ನೋ ಅಂದಾಗ ಅಡ್ಡನೇ ಬರೋದು ಎಲ್ಲ ಡೂಪ್ಲಿಕೇಟ್
ಸರಿ ಬಾಗ. ಓ ಹತ್ತಲ್ಲ ಅನ್ನೋದ ಗುರು ಗಾಡಿ ಚೆನ್ನಾಗಿದೆ ಗುರು. ಈ ಕಡೆ ಒಂದು ದೇವಸ್ಥಾನ, ದೇವ್ರುಗಳು ಶಾಂತವಾಗಿ ನೋಡೋ ಥರ. ಅದಕ್ಕೆ ಇತ್ತಿನ ಕಾಡುಗಳಿಗೆ ಬಂದು ದೇವಸ್ಥಾನ ಆದಷ್ಟು ದೇವಸ್ಥಾನಗಳು ಜಾಸ್ತಿ ಕಾಡಲ್ಲಿ ಇರ್ತವೆ. ಯಾಕೆ ಹೇಳ? ಏಯ್ ನವಿಲು ಗುರು, ಅಲ್ಲಿ ನೋಡು ಅಲ್ಲಿ ನವಿಲು.
ನೋಡಲ್ಲ ನಡೀತೀನಿ. ಇದೆಲ್ಲ ದೇವಸ್ಥಾನ
ಅವ್ವ ಹೋಗೋಣ ಗುರು ಒಂದು ರೌಂಡ.
ಕ್ಲೋಸ್ ಆಯ್ತದೆ.
ಪರವಾಗಿಲ್ಲ ನಡಿ ಗುರು, ಹತ್ರ ತಕ ಹೋಗ ಕೈ ಮುಖ ಬರೋಣ. ನೀ ಕ್ಲೋಸ್ ಆಯ್ತು ಅಂತ ಹಂಗೆ ಅರ್ಧಕ್ಕೆ ಹೋಗ್ಬಿಡ್ತೀಯಾ? ಏನು ಗುರು, ಸೂ ಬಿಚ್ಚು ಗುರು, ಬಿಚ್ಚು ಗುರು, ಇಲ್ಲೇನಾ ಹತ್ರ ತಕ ಹೋಗಿ ಇದು ಮಾಡಬಾರ್ದು.
ಇವು ಅಲ್ಲಿ ಬಿಚ್ಚಿರ ಆಯ್ತದೆ.
ತಿರ್ಗಾ ಬಂಡೆ ಮೇಲೆ ಗಾಡಿ ಹತ್ತಿಸೋಣ ಗುರು ಒಂದ್ಸರಿ, ಹತ್ಸ ನೋಡೋಣ.
ಹಚ್ಚು
ಸೂ ಬಿಚ್ಚು ಗುರು, ಸಾಕು ಹಂಗೆ ಇರಲಿ ಪರವಾಗಿಲ್ಲ. ಹಾಂ
ಒಳಗಡೆ
ನೋಡು ಗುರು, ಹತ್ತಿಸ್ತೀನಿ ಗುರು ಗಾಡಿ ಮೇಲೆ.
ಹಚ್ಚಿದ್ರೆ
ಹಾಂ ಚೆನ್ನಾಗಿದೆ ಗುರು ಈ ಕಡೆ ಪ್ಲೇಸು. ಎಲ್ಲ ಜಾಲರಿ ಬೇರೆ ಹಾಕ್ಬಿಟ್ರಲ್ಲಪ್ಪ, ಯಾರು ಹೋಗ್ಬಾರ್ದು ಅಂತ ಈ ಕಡೆ. ಏನೋ ಗೇಟ್ ಹಾಕೋರ. ಇಲ್ಲಿ ಪೂಜೆ ರೀಸೆಂಟ್ ಪೂಜೆ ನಡೆದಿದೆ ಗುರು. ಹಾಂ, ಉತ್ತಕ್ಕೆಲ್ಲ ಪೂಜೆ ಮಾಡಿದ್ದಾರೆ ನೋಡ್ಬೋದು. ಗವಿಕೆರೆ ಜಡೆ ಮುನೇಶ್ವರ ಸ್ವಾಮಿ. ಫೋಟೋ ಕ್ಲಿಯರ್ ಬರಲ್ಲ ಅಂತ ಗುರು ಮೊಬೈಲಲ್ಲೇ.
ಪಕ್ಕ ಇನ್ನೊಂದು ದೇವಸ್ಥಾನ ಇದೆ ಗುರು. ಒಳ್ಳೆ ಎಂಥ ವೆದರ್ ಗುರು, ಚೆನ್ನಾಗಿದೆ, ಸೈಲೆಂಟಾಗೈತೆ, ಸಖತ್ತಾಗಿದೆ ದೇವಸ್ಥಾನನೂ.
ಲಾಕ್ ಮಾಡಿದ್ದಾರೆ.
ಲಾಕ್ ಮಾಡಿದಾರೆ ಗುರು, ನಮ್ಮ ಬ್ಯಾಡ್ ಲಕ್ಕು, ಏನು ಮಾಡೋಕ್ಕಾಗುತ್ತೆ. ದೇವಸ್ಥಾನ ಓಪನ್ ಇರೋ ಟೈಮಲ್ಲಿ ನಾವು ಬರೋಲ್ಲ. ಎಲ್ಲ ಪ್ಲೇಸ್ ಚೆನ್ನಾಗಿದೆ ಗುರು. ನೋಡೋ, ಇಲ್ಲಿ ಇಲ್ಲೂ ಪೂಜೆ ಮಾಡಿದ್ದಾರೆ, ಉತ್ತಕ್ಕೆ ಹಾಲು ಇಟ್ಟಿದ್ದಾರೆ. ಹೋಗೋಣ ಗುರು ಒಂದು ರೌಂಡ್ ಒಳಗಡೆ, ಗಾಡಿ ಹೋಗುತ್ತೆ ನೋಡೋಣ, ಒಂದು ಸ್ವಲ್ಪ ಹೋಗೋಣ ಒಳಗಡೆ. ಗಾಡಿ ಹೋಗಿಲ್ಲ ಅಂದರೆ ಹೋಗೋದು ಬೇಡ, ಗಾಡಿ ಹೋಗುತ್ತೆ ಆರಾಮಾಗಿ, ಅಲ್ಲಿ ಎಷ್ಟು ದೂರ ಹೋಗುತ್ತೆ ನೋಡೋಣ, ಚೆನ್ನಾಗಿದೆ ನೋಡೋಕ್ಕೇನು, ಕಾಸು ಕೊಡ್ಬೇಕಾ? ಆದರೂ ನನ್ನ ಗಾಡಿ ಒಂಥರ ಗ್ರೇಟು. ಏನು ಗುರು, ನಮ್ಮ ಅಣ್ಣ ತಮ್ಮ ಫೋನ್ ಮಾಡ್ಬಿಟ್ಟವನ. ಹಲೋ ಒಂದ್ಸ ಹೇಳಪ್ಪ
ಹಾ, ಎಲ್ಲಿ ಟ್ರಿಪ್?
ಹೇಳಪ್ಪ. ಇವಾಗ ಟ್ರಿಪ್ಪು ಕನಕಪುರ ರೋಡ್ ಗುರು, ಕನಕಪುರದಲ್ಲಿದ್ದೀನಿ
ಹಾ ಹಾ, ಬಾ ಮನೆಗೆ ಚಿಕನ್ ತಿನ್ಕೊಂಡು ಹೋಗ.
ಗುರು. ದೇವಸ್ಥಾನಕ್ಕೆ ಹೋಯ್ದೆ ಗುರು, ವೀಡಿಯೋ ಓಡ್ತೈತೆ, ಲೈವಲ್ಲಿ ಐತೆ.
ಪರವಾಗಿಲ್ಲ ಬಾ, ಏನು ಆಗಲ್ಲ.
ನಾನು ಚೇತನ್ ಇಬ್ರು ಬಂದಿ ಗುರು.
ಇವಾಗ ಗೊತ್ತಾಯ್ತು, ನೋಡ್ಬಿಟ್ಟೆ ಫೋನ್ ಹಚ್ಚಿದ್ದು ಬಾ.
ಬರ್ಬೇಕಾ?
ಹಾ,
ಹೆಂಗೆ ಗುರು ಬರೋದು ಅಲ್ಲಿಗೆ?
ಲೊಕೇಶನ್ ಹಾಕ್ತೀನಿ ಬರ್ಲಿ.
ಯಾಕೆ ಗುರು?
ಹಾ
ಒಂದು ನಿಮಿಷ ವೀಡಿಯೋ ಮಾಡ್ತೇನೆ ಗುರು, ಆಮೇಲೆ ಮಾಡ್ಲಾ?
ಹಾ ಸರಿ ಆಯ್ತು.
ಹಾಂ, ಲೊಕೇಶನ್ ಹಾಕಿರು ಗುರು.
ಹ್ಮ್.
ಶಿವನ
ನೋಡಪ್ಪ, ಶಿವ ಫೋನ್ ಮಾಡಿದ್ದಾರೆ, ಶಿವಕುಮಾರ್ ಗೌಡವರು ಫೋನ್ ಮಾಡಿ ಮನೆ ಚಿಕನ್ ಮಾಡಿದ್ವಿ ಬಾ ಊಟ ಮಾಡ್ಕೊಂಡು ಹೋಗು ಅಂತ ಇದ್ದಾರೆ. ನಮ್ಮ ರೀಲ್ಸ್ನ ಔಟ್ ಮಾಡಿದ್ದಾರೆ, ಸ್ಟೇಟಸ್ ಹಾಕಿದ್ವಲ್ಲ, ಹೋಗ್ಬರ್ನಾ?
ಆಯ್ತು, ಹೋಗ್ಬರ ನಡಿ.
ಹ್ಞೂ ನಡಿ ಗುರು, ಅತ್ತೆ ಅಂತ ನಡಿ ಗುರು.
ಎಲ್ಲಿಗೂ ಹೋಗಿಲ್ಲ ಪಾಪ ಲೈಫ್.
ಹಾಂ ಏನು ಬಾ ಗುರು, ಎಲ್ಲ ಟೈಮ್ ಒಂದೊಂಥರ ಇರೋಲ್ಲ.
ಎಲ್ಲಿಗೂ ಬಂದಿಲ್ಲ.
ನಾವು ಕೆಲವರು ನಮ್ಮದು ದೋಸ್ಗಳು ಮದುವೆಗೆ ಹೋಗೋಕ್ಕಾಗಲ್ಲ ಗೊತ್ತಾ, ಒಂದೊಂದು ಟೈಮ್ ಕೆಲಸ ರಜೆ ಕೊಡಲ್ಲ, ಏನು ಮಾಡೋಣ, ನಮ್ಮ ಕೆಲಸಗಳು ಹಂಗಿರ್ತವೆ. ನೋಡು ಗುರು, ಯಾವ್ದಿದು ಬಂಡೆ ಕ್ವಾರೆ. ಬಾಬಾ ಬಾಬಾ
ಎಲ್ಲಿ ಹೋಗ್ತಾ ಎಲ್ಲ ಇರುತ್ತೆ ಅಲ್ಲಿ?
ಹಾಂ ಅಷ್ಟೇನೆ.
ಇಲ್ಲ ಅಷ್ಟೇ ಗಾಡಿ.
ಅದಲ್ಲ ನಾನು ಹೇಳಿದ್ದು, ಅದು ಮೇಲೆ ಹತ್ತಿಸನ ಗಾಡಿ ಅಂತ ಗುರು.
ಹಾಂ, ಅಷ್ಟೇ
ಹಾಂ ಹೆಂಗೈತೆ ಹತ್ಸನಾ?
ಅಷ್ಟೇ ನೋಡಿ ಕಿಟಕಿ ಗಾಡಿ.
ಅದಲ್ಲ ಅಲ್ಲಿಂದ ಬಂಡೆ ಕೊಡ್ತಾರಲ್ಲ. ಬಾ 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 ಬಾ.
ಅಲ್ಲೇನೋ ಮಾಡಕ್ಕೆ ಮಾಡ್ತಾ ಇದಾರೆ ನೋಡಿ ಅಲ್ಲಿ.
ಓಕೆ ಗುರು, ಹೋಗೋಣ ವಾಪಸ್ಗಳು ಹಣ್ಣು ನೋಡೋಣ.
ಹ್ಞೂ ಹ್ಞೂ
ನೋಡಿದ್ರ ಚೆನ್ನಾಗೈತೆ ಪ್ಲೇಸು. ಅದು ಏನಪ್ಪ, ತುಂಬ ಮನಸ್ಸಿಗೆ ಸಮಾಧಾನ, ತುಂಬ ಶಾಂತಿ ಬೇಕು. ತುಂಬ ಹೊತ್ತು ಟೈಮ್ ಒಬ್ಬನೇ ಸ್ಪೆಂಡ್ ಮಾಡಬೇಕು ಅಂತ ಜಾಗಕ್ಕೆ ಬನ್ನಿ, ಆರಾಮಾಗಿ ಕೂತ್ಕೊಳ್ಳಿ. ದೇವಸ್ಥಾನದಲ್ಲಿ ಯಾವ ಡಿಸ್ಟರ್ಬೆನ್ಸ್ ಇಲ್ಲ, ಏನಿಲ್ಲ.
ಈ ಹಣ್ಣಲ್ಲಿ ಇನ್ನೊಂದ್ಸರಿ ಹಣ್ಣು ಇದು ಎಂತ ಇದು ರಾಮ್ ಸೀತಾಫಲ ರಾಮ್ ಫಲ ಅಂತ ನೋಡೋದು.
ಏನನ್ ಗುರು, ಏನನ್ ಗುರು, ಎಲ್ಲಿ ಗುರು ಹಣ್ಣು ಆಯ್ತಾ ಗುರು?
ಹ್ಞೂ
ಇಲ್ಲ ಏಚ್ ಎಲ್ಲ ಆಯ್ತು ಗುರು. ಅಲ್ಲಿ
ಅದು ನಡಿದ ಇಲ್ಲಿ ಮುಂದೆ ಮುಂದೆ ಕಡೆ ಮುಟ್ಟಿದ
ಎಲ್ಲಿ ಬಿಟ್ಟಾಯ್ತು ಗುರು?
ಇಲ್ಲ ಅದೇ ಕಾಯಿ ಅದನ್ನೇ
ಹಾಂ ಏ ಚಿಕ್ಕ ಕಾಯಿ ಗುರು ಅದು, ಹಣ್ಣು ಅದು ಎಲ್ಲ ಅದಕ್ಕೆ ಅಮ್ಮಮ್ಮ ಕಾಲು ಕೆ ಜಿನಾರು ಬರ್ಬೇಕು. ನೀ ನೋಡು ಎಳೆ ಈಚ್ ಕೀಳಕ್ಕೆ ಹೋಗ್ತೀಯ ಗುರು.
ಹಣ್ಣು ಬರ್ತಾವ ಎಲ್ಲ ಕಾಣಿಸ್ತಪ್ಪ ನಮ್ಮ ಕಣ್ಣಿಗೆ.
ಹಾಂ
ಇಲ್ಲಿ ಬಂದರೆ ಏನೋ ಕಾಳು ಬೇಡ ಬಲ್ತಿತ್ತ.
ಹಾಂ ಬಲ್ತಿದೆ, ಕಿತ್ಕೋ ಗುರು, ಹೋಗು. ಕಿತ್ಕೋತೀಯ? ಕಿತ್ಕೋ ಗುರು, ಬಲ್ತೈತೆ, ಕಿತ್ಕೋ ಗುರು. ಹಣ್ಣಾಗುತ್ತಾ? ಹಣ್ಣಾಗುತ್ತೆ, ಕಿತ್ಕೋ. ಅದ್ರಲ್ಲಿ ಏನೈತೆ? ಇದು ಹೊರಗಡೆ ಅಂಗಡಿಲಿ ತಗೋಬೇಕು ಅಂದ್ರೆ ಇಲ್ಲ ಒಂದು ಹದಿನೈದು ರೂಪಾಯಿ ಕೊಡಬೇಕು, ಹತ್ತು ರೂಪಾಯಿ ಇಲ್ಲ ಹದಿನೈದು ರೂಪಾಯಿ ಕೊಡಬೇಕು.
ಈಗ ಹದಿನೈದು ರೂಪಾಯಿ ಸೇವ್ ಮಾಡ್ತಿದ್ವಿ ನಾವು ಇವಾಗ.
ಹಾಂ ಕಿತ್ಕೋ ಗುರು, ಅದ್ರಲ್ಲಿ ಏನೈತೆ? ಒಂದೇ ಇರೋದು, ಏನು ಮಾಡೋಕ್ಕಲ್ಲ, ಕಿತ್ಕೋ.
ಈಗೆಲ್ಲ ಉದ್ರೋಗ್ಯವ ಇದು.
ಸೊ ಪಾಲೆ ಬಂದು ಪಂಚಾಮೃತ ಅಷ್ಟೇ, ಏ ಏನು ಸಿಗುತ್ತೋ ತಗೋಬೇಕು ಅಷ್ಟೇ. ಕಿತ್ಕೊಂಡ?
ಹಣ್ಣಾಗಂಗೆ ಐತಲ್ಲ ಹಣ್ಣಾಗ.
ಹಾಂ ಹಣ್ಣಾಗಲ್ಲ ಬಾ ಗುರು ಮರದಲ್ಲಿ ನಿನಗೆ.
ಈಗ ಅಲ್ಲೊಂದೈತಿ
ದಪ್ಪದ ಚಿಕ್ಕದಾ?
ಚಿಕ್ಕದು
ಚಿಕ್ಕದಾದ್ರೆ ಕೀಳ್ಬೇಡ ನಾ,
ಇಂಥ ಹುಳ ಬೇರೆ ಐತಲ್ಲ ಅದು.
ಬೇಡ ಬೇಡ ಬಾ.
ಮುಂದೆ ಏನಾರು ಸಿಕ್ಕಿ ನೋಡು, ಹಣ್ಣು ನೋಡ್ಕೊಡ್ತೀನಿ. ಕಾಡು ಹಣ್ಣು ಏನಾರು ಸಿಕ್ಕಿದ್ರೆ
ಕಾಡಣ್ಣು ಅಂದ್ರೆ ಹತ್ಬೇಕು ಗುರು ಗುಡ್ಡಲ್ಲಿ.
ಇದೇ ಇಲ್ಲೇ ಇರ್ತವೆ ನೋಡು. ನೋಡಿ ಹಣ್ಣು ಹಂಗೈತೆ ನೋಡಿ,
ಗಿಳಿ ಕುಕ್ಕಿರೋದು ಗುರು.
ಸಿಕ್ಕಿದ್ದು ಹಣ್ಣು ಐತಂತ.
ಹ್ಞೂ ಏಯ್
ಹ್ಞೂ ಮಾಡ್ತಿದ್ದಾರೆ ಇಲ್ಲಿ.
ಏನಾವಲ್ಲ ಬಾ ಗುರು, ಹೆಲ್ಮೆಟ್ ಹಾಕಿದ್ಯಾ? ವಾಪಸ್ಗಳಿದೆ ನೋಡು ಗುರು, ತಿನ್ನೋಣ ನಾವು. ಒಂದು ಮಾತು ಹೇಳ, ನಾವು ಎಮ್ ಎಮ್ ಎಸ್ ಹೋಗ್ತೀವಿ ಗುರು. ಅವಾಗ ಕಿತ್ಕೆ ಕಿತ್ಕೆ ತುಟಿಗೆ ಸೇರ್ಕೊಳ್ಳೋ ಲಿಪ್ಟಿಕ್ಕು ಅಂತ ಆ ಚಿಕ್ಕ ವಯಸ್ಸಲ್ಲಿ, ಗೊತ್ತಾ?
ಇವಾಗ ನೋಡೋಣ, ಎಲ್ಲ ಕಿತ್ಕೊಂಡು ಹೋಗ್ಯಾರ,
ಅದು ತಿಂದ್ರೆ ಒಳ್ಳೇದು, ಹೆಲ್ತ್ಗೆ ಒಳ್ಳೇದು ಅದು.
ಕಿತ್ಕೊಂಡು ಹೋಗ್ಯಾರ ನೋಡ್ಬೋದು.
ನೋಡು ಗುರು, ಯಾರು ಕಿತ್ಕ ತಿಂದಿದ್ರಾ ಲೈಕ್ ಕೊಡ್ರಿ ಗುರು.
ಎಲ್ಲ ಕಿತ್ಕೊಂಡು ತಿಂದಿದ್ದಾರೆ ಇಲ್ಲಿ. ಇಲ್ಲ ಇಲ್ಲಿ ಇಲ್ಲ, ಇಲ್ಲಿರುತ್ತೆ ಬಿಟ್ಟಿರುತ್ತೆ ಇಲ್ಲ, ಎಲ್ಲ ಬಿದ್ದೋಗಿದೆ.
ಹಾಂ ಎಲ್ಲ ಕಿತ್ಕ ತಿಂದ್ರೆ ಬಿಡು ಗುರು, ಹೋಗ್ಲಿ, ಇನ್ನೇ ಮಾಡಕತ್ತ. ರೆಡ್ ಆಗತ್ತೆ ಗುರು ಫುಲ್ಲು.
ಹೌದಪ್ಪ, ರೆಡ್ ಆಗುತ್ತೆ ಇವಾಗ ಇಲ್ವಲ್ಲ.
ಹ್ಞೂ ನಮ್ಮ ಬ್ಯಾಡ್ ಲಕ್ ಬಾ, ಏನು ಮಾಡೋಕ್ಕಲ್ಲ.
ಇಲ್ಲೊಂದು ಯಾವ್ದು ಇವಾಗ ಬಿಡ್ತಾಯಿತ್ತು.
ಹೋಗಿರೋ ತಿನ್ಬೇಡ, ಕೆಟ್ಟ ಇರೋ ತಿನ್ಬೇಡ ಬಾ. ಅಲ್ಲೇ ಅಣ್ಣ ಫುಲ್ ರೆಡ್ ಆಗತ್ತೆ ಬಾ ಬಾ. ಇನ್ನೊಂದ್ಸ ಊರಿಗೆ ಬಂದಾಗ ಬೇಜಾನ್ ಸಿಗ್ತಾ ಬಾ, ಕಿತ್ಕೊ ಬರ್ತೀನಿ ಬೇಕಾರ.
ಇವಾಗ ಗಾಡಿ ಇಳಿಸೋದು ಇರೋದು ಅದು ಗುಡ್ಡದ ಮೇಲಿಂದ.
ದೊಡ್ಡ ದೊಡ್ಡ ಗಿಡನೇ ಐತಲ್ಲ ಇಲ್ಲಿ, ಎಲೆ ಬಿಡಲ್ಲ ಹಣ್ಣು ಇದೆಲ್ಲ ಬಿಡ್ತದೆ ವಾಪಸ್ ಒಂದು.
ಹಾಂ, ಏಯ್ ಪಾಪಸ್ಗಳು, ಏಯ್ ಯೋ ಏನು ಗುರು ನೀವು ಪಾಪಸ್ಗಳಿಗೆ ಹೋಸ್ಬಿಟ್ಟು ಯಾಕೆ ಗಿಡದ ನೋಡು ಗುರು. ಆಫ್ ರೋಡು ಚೆನ್ನಾಗೈತೆ ದೇವಸ್ಥಾನ. ಓಕೆ, ಯಾರೋ ವಿಸಿಟ್ ಕೊಡೋಂಗಿರೋ ಕೊಡಿ ಗುರು, ನನಗನ್ಸಿದ್ದು ಹೇಳಿದ್ದು. ಚೆನ್ನಾಗೈತೆ, ತುಂಬ ಡಿಸ್ಟರ್ಬೆನ್ಸ್ ಇರಲ್ಲ. ಆರಾಮಾಗಿ ಕೂತ್ಕೊಂಡು ಬಂದು ಆರಾಮಾಗಿ ಕೂತ್ಕೊಂಡು ಒಬ್ಬನೇ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಚೆನ್ನಾಗೈತೆ. ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ರಿಲ್ಯಾಕ್ಸಾಗಿ ಮಾತಾಡೋಕ್ಕೂ ಚೆನ್ನಾಗೈತೆ. ಓಕೆ, ನಾನು ಹೇಳೋದು ಒಂದೇ ಮಾತು, ಯಾವುದೇ ದೇವಸ್ಥಾನಕ್ಕೆ ಎಲ್ಲೇ ಹೋಗಿ ಆದರೆ ಪ್ಲಾಸ್ಟಿಕ್ ಕವರ್, ಪ್ಲಾಸ್ಟಿಕ್ ಬಾಟ್ಲು ಯಾರು ಯೂಸ್ ಮಾಡಬೇಡಿ. ಚೆನ್ನಾಗಿರೋ ಜಾಗನ ಹಾಳು ಮಾಡಬೇಡಿ. ಓಕೆ, ಏನಕ್ಕೆ ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬಾಟ್ಲ್ ಅಂತೀನಿ, ಅದು ನಿಮಗೆ ಯಾವುದೇ ಕಾರಣಕ್ಕೂ ಭೂಮಿಯಲ್ಲಿ ಕೊಳೆಯಲ್ಲ, ಅದು ಎಷ್ಟು ವರ್ಷ ಆದರೂ ಹಂಗೆ ಇರುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ಪ್ಲಾಸ್ಟಿಕ್ ಬಾಟ್ಲು ಮತ್ತು ಪ್ಲಾಸ್ಟಿಕ್ ಕವರು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ ಅಂತ ನಾನು ನಿಮ್ಗೆ ಹೇಳೋದು ಒತ್ತಿ ಒತ್ತಿ. ಓಕೆನಾ? ಇಷ್ಟ ಆಗಿರೋ ಲೈಕ್ ಮಾಡ್ಗೋರೋ, ಇನ್ನೇನು ಬೇಡ. ಓಕೆ, ಯಾರೋ ಫೇಸ್ಬುಕ್ಕಲ್ಲಿ ನೋಡ್ತಾ ಹೊಸಬ್ರು ನೋಡ್ತಾರೆ, ಬೇಗ ಫಾಲೋ ಆಗಿ. ಓಕೆ, ಇವಾಗ ಡೈರೆಕ್ಟು ನಮ್ಮ ಫ್ರೆಂಡ್ ಮನೆಗೆ ಹೋಗ್ಬೇಕು, ಫೋನ್ ಮಾಡಿದ್ದಾರೆ. ಓಕೆ, ಬಾಯ್ ಬಾಯ್, ಟಾಟಾ.